ನಗರದ ನಾಗರಿಕ ಬಂಧುಗಳೇ, ಇವತ್ತು ಏನು ನಾವು ನಮ್ಮ ಡಿವೈಎಸ್ಪಿ ಆಫೀಸ್ ಮುಂದೆ ನಾವು ರೈತರೆಲ್ಲ ಸೇರ್ಕೊಂಡು ಒತ್ತಾಯ ಮಾಡೋದೇನಪ್ಪ ಅಂತಂದ್ರೆ, ಕಳೆದ 5 ವರ್ಷಗಳ ಹಿಂದೆ ತಳಕು ವೃತ್ತ ಅಂತೇಳಿ ಸರ್ಕಲ್ ಇನ್ಸ್ಪೆಕ್ಟರ್ ಪ್ರಾರಂಭ ಮಾಡಿದ್ರು.
ಸಚಿನ್ ಕರಪತ್ರ ಕೊಡಪ್ಪ. ಆಯ್ತು. ಎಲ್ಲದು? ಹಾಂ, ಇದ್ರದ್ದು ತಳಕಿಂದು PDF ಬಂದೈತೆ, ಅದು ಬೇಡ. ಅದನ್ನೇ ಒಂದು ಪ್ರಿಂಟ್ ಐತಾ? ಹ್ಞೂ.
5 ವರ್ಷದಿಂದಲೂ ಕೂಡ ಇವತ್ತು ಯಾವುದೇ ಅಲ್ಲಿ ಕಾರ್ಯಾರಂಭ, ತಳಕು ಸರ್ಕಲ್ ಕಾರ್ಯಾರಂಭ ಮಾಡಿಲ್ಲ ಕಚೇರಿ. ಅದರಿಂದ ಕಳ್ಳತನಗಳು ಜಾಸ್ತಿ ಆಗ್ತಾ ಇದ್ದಾವೆ, ಸುಲಿಗೆ ಜಾಸ್ತಿ ಆಗ್ತಾ ಇದ್ದಾವೆ. ಅದರಿಂದ ಚಳ್ಳಕೆರೆಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ತಳಕು ವೃತ್ತವನ್ನ ನಾವು ತಳಕಿನಲ್ಲೇ ಕಾರ್ಯಾರಂಭ ಮಾಡಬೇಕು. ಅಲ್ಲಿ ಸುಮಾರು 3 ಕೋಟಿ ರೂಪಾಯಿ ಬಿಲ್ಡಿಂಗ್ ಕಟ್ಟಿದ್ದಾರೆ ಪೊಲೀಸ್ ಸ್ಟೇಷನ್ನು ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಆಫೀಸ್ಗೆ ಅಂತೇಳಿ. ಸರ್ಕಾರ ಇಷ್ಟೆಲ್ಲ ವ್ಯವಸ್ಥೆ ಕೊಟ್ಟಿದ್ರು ಕೂಡ ಇವರು ಅಧಿಕಾರಿಗಳು ಅವರು ಮನಸೋ ಇಚ್ಛೆ ಇವತ್ತು ಆಡಳಿತ ಮಾಡೋದ್ರಿಂದ ರೈತರಿಗೆ ಸಂಕಷ್ಟ ಆಗೈತೆ. ಅಲ್ಲಿಯ ಜನ ರಾತ್ರಿ ಹಗಲು ನಿದ್ದೆ ಮಾಡಿದಂಥ ಒಂದು ಕಳ್ಳತನಗಳು ನಡೀತಾ ಇರೋದ್ರಿಂದ ಸರ್ಕಲ್ ಇನ್ಸ್ಪೆಕ್ಟರ್ ಕಚೇರಿಯನ್ನ ತಳಕಿನಲ್ಲಿ ಪ್ರಾರಂಭ ಮಾಡಬೇಕು ಅಂತ ಒತ್ತಾಯಿಸಿ ಇವತ್ತು ಡಿವೈಎಸ್ಪಿ ಅವರಿಗೆ ನಾವೊಂದು ಮನವಿಯನ್ನ ಕೊಡಬೇಕು ಅಂತ ನಾವು ಬಂದಿದ್ದೀವಿ. ಈ ಮೂಲಕ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತು ಪೊಲೀಸ್ನವ್ರಿಗೆ ಅನೇಕ ಸೌಲಭ್ಯಗಳನ್ನು ಕೊಡಬೇಕು. ಯಾಕಂದ್ರೆ ನಮ್ಮನ್ನ ಇಡೀ ದೇಶವನ್ನ ನಿದ್ದೆಯಲ್ಲಿ ಸರಿಯಾಗಿ ಮಲಗಿಸ್ಬೇಕು ಅಂದ್ರೆ ಪೊಲೀಸ್ ರಕ್ಷಣೆ ಬಹಳ ಮುಖ್ಯ. ಈಗ ಮಂತ್ರಿಗಳಿಗೆ 34 ಲಕ್ಷ
ತಳಕು ಹಸ್ತಾಂತರ ಮಾಡ್ತೀವಿ. ಆಮೇಲೆ Jadur police station, Parashurama police station ಎರಡು ಆದರೆ ಅಲ್ಲಿ ಒಂದು ಸಬ್ ಇನ್ಸ್ಪೆಕ್ಟರ್ ವೃತ್ತವನ್ನು ಜಾಜೂರು ಪೊಲೀಸ್ ಸ್ಟೇಷನ್ನು ಮಂಜೂರಾದ ಮೇಲೆ ಅವ ಎರಡಾಗ್ತಾವೆ ಅಲ್ಲಿ, ಯಾವ ಪರಶುರಾಂಪುರ ಮತ್ತು ಜಾಜೂರು. ಅವೆರಡಾದ್ಮೇಲೆ ಇಲ್ಲಿ ತಳಕು ಮತ್ತು ನಾಯಕನಹಟ್ಟಿ ಎರಡು ಒಂದಾಗ್ತವೆ. ಆ ಭಾಗದ ಜನರಿಗೆ ಸೌಲಭ್ಯನ ಕಲ್ಪಿಸ್ದಂಗೆ ಆಗುತ್ತೆ. ಆಮೇಲೆ ದೊಂಬಿ ಗಲಾಟೆಗಳನ್ನು ಅತಿ ಶೀಘ್ರದಲ್ಲಿ ನಿಯಂತ್ರಣ ಮಾಡೋಕ್ಕಾಗುತ್ತೆ ಅಂತ ಈ ಪರಮೇಶ್ವರ್ ಅವರನ್ನು ನಮಗೆ ಮನವರಿಕೆ ಮಾಡಿದಾಗ, ಆಗ ಅದೇ ಪ್ರಕಾರ ನಾವು ಕೇಳ್ತಿರೋದು ಏನಂದರೆ, ಜಾಜೂರು ಪೊಲೀಸ್ ಸ್ಟೇಷನ್ ಮಂಜೂರು ಮಾಡಿ ಅಲ್ಲೊಬ್ಬ ಸಬ್ ಇನ್ಸ್ಪೆಕ್ಟರ್ ನೇಮಕ ಮಾಡಿ, ಜಾಜೂರಲ್ಲಿ ಒಂದು ವೃತ್ತ ಸಬ್ ಇನ್ಸ್ಪೆಕ್ಟರ್ ಮಾಡಿ ಜಾಜೂರು ಮತ್ತು ಪರಶುರಾಮ ಎರಡನ್ನು ನಿಭಾಯಿಸ್ತಕ್ಕಂಥ ಕೆಲಸ ಮಾಡಿ. ಈಗ ಚಳ್ಳಕೆರೆ ಏನಿದೆಯಲ್ಲ ತಳಕು ವೃತ್ತ ಅಂತ, ತಳಕು ಮತ್ತು ನಾಯಕನಹಟ್ಟಿ ಎರಡು ಸೇರಿ ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಸರ್ಕಲ್ ಇನ್ಸ್ಪೆಕ್ಟರ್ನ ತಳಕು ವರ್ಗಾವಣೆ ಮಾಡಿದರೆ ಆ ಎರಡು ಹೋಬಳಿಯನ್ನು ನಿಯಂತ್ರಣ ಮಾಡೋಕ್ಕೆ ಅನುಕೂಲ ಆಗುತ್ತೆ.
ಲಕ್ಷದ ಕಾರ್ ಕೊಡಬೇಕು. ಇವರು ಅವ್ರನ್ನ ರಕ್ಷಣೆ ಮಾಡೋರಿಗೆ ಆಧುನಿಕವಾದಂಥ ಒಂದು ತಂತ್ರಜ್ಞಾನದಲ್ಲಿರ್ತಕ್ಕಂಥ ವಸ್ತುಗಳನ್ನ ಮತ್ತೆ ಕಾರುಗಳನ್ನ ಮತ್ತೆ ಪಿಸ್ತೂಲು ಬಂದೂಕುಗಳನ್ನ ಕೊಡಬೇಕು. ಇವೆಲ್ಲ ಸೌಲಭ್ಯಗಳನ್ನು ಕೂಡ ಗೃಹ ಇಲಾಖೆ ಮಾಡಬೇಕು. ಆ ಸಿಬ್ಬಂದಿಗೆ ಮನೆಗಳು ಮತ್ತೆ ಅವ್ರ ಮಕ್ಕಳಿಗೆ ಶಾಲೆಗಳು ಇವೆಲ್ಲ ಮಾಡಿದ್ರೆ ನಮ್ಮನ್ನ ರಕ್ಷಣೆ ಮಾಡ್ತಾರೆ. ಸುಖವಾಗಿ ನಾವು ರಾತ್ರಿಗೆ ನಿದ್ದೆ ಮಾಡೋ.
ಆತನ ಮನೆ ಅಂಗಡಿ.
ಇದರಲ್ಲಿ ಇರ್ತಕ್ಕಂಥದ್ದು ಎರಡು ಇಶ್ಯೂಸ್ ಇದೆ. ಒಂದು ಬಂದ್ಬಿಟ್ಟು ತಳಕು ಸರ್ಕಲ್ ಆಫೀಸ್ ಏನಿದೆಯಲ್ಲ, ಇದು ಚಳ್ಳಕೆರೆಯಿಂದ ತಳಕು ಗ್ರಾಮಕ್ಕೆ ಅಲ್ಲಿ ವರ್ಗಾವಣೆ ಮಾಡಬೇಕು, ಅಲ್ಲಿ ಶಿಫ್ಟ್ ಮಾಡಬೇಕಂತ ಒಂದಿದೆ. ಇದನ್ನು ಈಗಾಗಲೇ ಹಿರಿಯರಾಗಿರ್ತಕ್ಕಂಥ ರೆಡ್ಡಿಯವರ ಜೊತೆಗೆ ಡಿಸ್ಕಸ್ ಮಾಡಿದ್ವಿ ಮತ್ತು ಇದ್ರ ಬಗ್ಗೆ ಮಾಹಿತಿಯನ್ನು ಕೂಡ ಮಾನ್ಯ SP ಸಾಹೇಬ್ರಿಗೆ ಕಳಿಸಿದ್ವಿ ಮತ್ತು ಇದನ್ನು ಕೂಡ ಮತ್ತೆ ಅಲ್ಲಿ ಫಾರ್ವರ್ಡ್ ಮಾಡ್ತೀವಿ. ಇದು ಅಡ್ಮಿನಿಸ್ಟ್ರೇಟಿವ್ ಮ್ಯಾಟರ್ಸ್, SP ಸಾಹೇಬ್ರ ನಿರ್ಧಾರ ತೆಗೆದುಕೊಳ್ಳೋದ್ರಿಂದ ಮಾನ್ಯರ ಆದೇಶದ ಮೇರೆಗೆ ಮುಂದಿನ ಕ್ರಮ ಜರುಗಿಸ್ತೇವೆ. ಆಮೇಲೆ ಎರಡನೇದಾಗಿ ಮೊಳಕಾಲ್ಮೂರು ಪಟ್ಟಣದಲ್ಲಿ ಹಾದು ಹೋಗ್ತಕ್ಕಂಥ ರಸ್ತೆಯಲ್ಲಿ ಸಂತೆಯ ಬಗ್ಗೆ, ಈಗಾಗಲೇ ಈ ಸಂತೆ ಮಾರುಕಟ್ಟೆಯಿಂದ ಸಾರ್ವಜನಿಕರಿಗೆ ಹೋಗಿ ಬರ್ತಕ್ಕಂಥವ್ರಿಗೆ ತೊಂದರೆ ಆಗ್ತಾ ಇದೆ ಅಂತ ಗಮನಕ್ಕೆ ಬಂದಾಗ ಮೊನ್ನೆ ಹೋಗ್ಬಿಟ್ಟು ಚೀಫ್ ಆಫೀಸರ್ನ ಕರೆದ್ಬಿಟ್ಟು ಅವ್ರದ್ದು ಕೂಡ ನಮ್ಮ ಪೊಲೀಸರ ಸಹಯೋಗದೊಂದಿಗೆ ಅದು ನಾಳೆ ಬುಧವಾರ, ನಾಳೆನೇ ಸಂತೆ ದಿನ ಇದೆ. ಆದಷ್ಟು ಸಾಧ್ಯ ಆದಷ್ಟು ಸಾರ್ವಜನಿಕರಿಗೆ ತೊಂದರೆ ಆಗದೇ ರೀತಿಯಲ್ಲಿ ರಸ್ತೆ ಮೇಲೆ ಯಾವುದೇ ರೀತಿಯಾದ ಅಂಗಡಿಗಳು ಹಾಕೊಳ್ಳೋದು, ಅಂದರೆ ಈಗ ತರಕಾರಿ ಮಾರಾಟ ಮಾಡೋದಕ್ಕೆ ಅವಕಾಶ ಇಲ್ದಂಗೆ ಇದನ್ನು ಎವೆಕೇಟ್ ಮಾಡಲಿಕ್ಕೆ ನಾವು ಆದೇಶವನ್ನು ಮಾಡಿದ್ದೀವಿ. ಅದ್ರ ಬಗ್ಗೆ ಇಲಾಖೆಯವರು ಕೂಡ, ಅಂದರೆ ಮುನ್ಸಿಪಾಲ್ಟಿಯವರು ಕೂಡ ಅದ್ರ ಬಗ್ಗೆ ಕ್ರಮ ಜರುಗಿಸ್ತಾ ಇದ್ದಾರೆ. ಇದನ್ನು ಇಮಿಡಿಯೇಟ್ ಆಗಿ ನಾಳೆಯಿಂದಲೇ ಆ್ಯಕ್ಷನ್ ಆಗ್ತದೆ, ಅದನ್ನು ನಾವು ಕ್ರಮ ಜರುಗಿಸ್ತೀವಿ. ಮತ್ತು ಇನ್ನು ಉಳಿದಂಥ ಏನಿದೆಯಲ್ಲ ಇದನ್ನೆಲ್ಲ ಡೀಟೇಲ್ ಆಗಿ ಓದ್ಕೊಂಡ್ಬಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದು ಸಾಧ್ಯ ಆದಷ್ಟು ಬೇಗನೆ ಇದನ್ನು ಇತ್ಯರ್ಥಪಡಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಈಗ ಭೂತಯ್ಯರ್ದು ಇನ್ನೊಂದು ಯಾವುದೋ ಹೊಸ ಬೇಡಿಕೆ ಇತ್ತು, ಹೊಸದಂದ್ರೆ ಹಳೇದೇ, ಆ ಮನವಿಗೆ ಇರಲಿಲ್ಲ ಅನ್ಸುತ್ತೆ, ಈಗೇನೋ ಮಾತಾಡ್ತೀವಿ.
ಯಾವುದು ತಳಕು ಪೊಲೀಸ್ ಸ್ಟೇಷನ್, ಜಾಜೂರ್ ಪೊಲೀಸ್ ಸ್ಟೇಷನ್ದು.
ಏನು ಭೂತಯ್ಯನವ್ರು ಹೇಳ್ರಿ ಬರ್ಬೋದು.
ಈಗ ಜಾಜೂರ್ ಪೊಲೀಸ್ ಸ್ಟೇಷನ್ದು ಅದು ಅಡ್ಮಿನಿಸ್ಟ್ರೇಟಿವ್ ಮ್ಯಾಟರ್, ನಾನು ಮಾತಾಡೋಕ್ಕಾಗೋದಿಲ್ಲ. ನೋಡ್ತೇನೆ ಅಂತೆ, ಅದು ಏನಾದ್ರು ಪೊಲೀಸ್ ಸ್ಟೇಷನ್ಗೆ ಕಳಿಸಿದಾರ, ಪ್ರಪೋಸಲ್ ಹೋಗಿದೆಯಾ ಇಲ್ಲ, ಅದು ಸರ್ಕಾರದ ಮಟ್ಟದಲ್ಲಿ ನಿರ್ಧಾರ ಆಗ್ತಕ್ಕಂಥದ್ದು. ಅದ್ರದ್ದೇನಿದೆ ಅದ್ರ ಪ್ರಕಾರ.
ಅಲ್ಲಿ ನಿಮ್ಮಲ್ಲಿ ಫೈಲ್ ಇದೆ ಸರ್, ಫೈಲ್.
ವೃತ್ತ ಕಚೇರಿ ಪ್ರಾರಂಭ ಆಗಬೇಕು.
ಅಲ್ಲ, ನೋಡ್ತೇನೆ, ಅದೇ ಹೇಳ್ತೀನಿ, ನೋಡ್ತೇನೆ. ನೋಡಿಬಿಟ್ಟು ಮತ್ತೆ ಏನಾದರೂ ಈಗ ಹೊಸದಾಗಿ ಮತ್ತೆ ಫ್ರೆಶ್ ಆಗಿ ಕಳಿಸ್ಬೇಕಾಗಿತ್ತು ಅಂದರೆ ನೋಡಿಬಿಟ್ಟು ಮತ್ತೆ ಮೇಲಧಿಕಾರಿಗಳು ಕಳಿಸ್ತೀವಿ. ಧನ್ಯವಾದಗಳು ಸಾಹೇಬರು.